ಇನ್ಶೂರೆನ್ಸ್, ಆಸ್ತಿ, ಮನೆ ಮತ್ತು ಜಮೀನಿಗಾಗಿ ಅಳಿಯನನ್ನೇ ಕೊಲ್ಲಲಾಗಿದೆ. ಅಳಿಯನನ್ನ ಕೊಲೆ ಮಾಡಿಸಿದ್ದ ಮಾವ ಅಂಡ್ ಗ್ಯಾಂಗ್ Arrest ಆಗಿದೆ. Haveri ಜಿಲ್ಲೆಯ ರಟ್ಟಿಹಳ್ಳಿ ಪಟ್ಟಣದಲ್ಲಿ ಆಗಿರುವಂತಹ ಘಟನೆ ಇದು. ಬಸವರಾಜ್ ಪುಟ್ಟಪ್ಪನವರ್ ಹತ್ಯೆಗೈದು ಕಥೆಯನ್ನ ಕಟ್ಟಿದ್ರು. ಅಪಘಾತದಲ್ಲಿ ಸಾವು ಅಂತ ಆರೋಪಿಗಳು ಬಿಂಬಿಸಿದ್ರು. ಸೆಪ್ಟೆಂಬರ್ 27ರಂದು ಬಸವರಾಜ್ ಮರ್ಡರ್ ನಡೆದಿತ್ತು. ಆತನಿಗೆ ಕಂಠಪೂರ್ತಿ ಕುಡಿಸಿ ಕಾರ್ನಿಂದ ಗುದ್ದಿಸಿದ್ರು. ಬಳಿಕ ಬಸವರಾಜ್ ಅಪಘಾತದಿಂದ ಸಾವನ್ನಪ್ಪಿದ್ದಾನೆ ಅನ್ನೋದು ಇವರೆಲ್ಲರ ಮಾತಾಗಿತ್ತು. ರಟ್ಟಿಹಳ್ಳಿ ಠಾಣೆ ಕೂಗಳತೆ ರಸ್ತೆಯಲ್ಲಿ ಈ ಒಂದು ಕೊಲೆ ಮಾಡಿದ್ರು. ಕೊಲೆ ಮಾಡಿದ್ದ ರಾಘವೇಂದ್ರ ಮಾಳಗೊಂಡರ, ಪ್ರವೀಣ್ ಸಿದ್ದನಗೌಡ ಹಲಗೇರಿ, ಲೋಕೇಶ್ ಎಂಬಾತರನ್ನ ಪೊಲೀಸರು ಬಂಧಿಸಿದ್ದಾರೆ. ವಿಚಾರಣೆಯ ವೇಳೆ ಆರೋಪಿಗಳು ತಪ್ಪೊಪ್ಪಿಕೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗಿದೆ. ನಾಲ್ವರನ್ನ ನ್ಯಾಯಾಂಗ ಬಂಧನಕ್ಕೆ ಪೊಲೀಸರು ಒಪ್ಪಿಸಿದ್ದಾರೆ. ಆಸ್ತಿ ವಿಚಾರಕ್ಕೆ, ಇನ್ಶೂರೆನ್ಸ್ ಹಾಗೇನೆ ಮನೆ ಮತ್ತು ಜಮೀನ್ಗೋಸ್ಕರ ಅಳಿಯನನ್ನೇ ಕೊಂದು ಆತ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾನೆ ಅನ್ನೋ ಕಥೆಯನ್ನ ಕಟ್ಟಿದಂತಹ ಎಲ್ಲರೂ ಇದೀಗ ಅಂಧರಾಗಿದ್ದಾರೆ. ಬಸವರಾಜ್ ಕೊಲೆ ಹಿಂದೆ ಇದ್ದಿದ್ದು ಬೇರಾರೂ ಅಲ್ಲ, ಆತನ ಮಾವ ಒಂದಷ್ಟು ಮಂದಿಯ ಜೊತೆಗೆ ಸೇರ್ಕೊಂಡು ಬಸವರಾಜನನ್ನ ಕಾರ್ನಿಂದ ಗುದ್ದಿಸಿ ಹತ್ಯೆ ಮಾಡಿದ್ದ.
7 ಎಕರೆ ಐತದು. 7 ಎಕರೆ ಅದಕ್ಕೆ ಇವರು ವಿಲ್ ಬರ್ಸ್ಕೊಂಡು, ಮನೆ ಆಸ್ತಿನೂ ಬರ್ಸ್ಕೊಂಡು, ರಾಘು ಮತ್ತು ಸಿದ್ದು ಆಸ್ತಿ ಬರ್ಸ್ಕೊಂಡು ಅವರು ವಿಲ್ ಬರ್ಸ್ಕೊಂಡು ನಮಗೇನು ಹೇಳಿಲ್ಲ ಅವರು. ಅವ್ರು ಏನು ನಮಗೇನು ವಿಚಾರ ಮಾಡಲಿಲ್ಲ, ನಮಗೆ ಕೊಳ್ಳಿಲ್ಲ ನಮಗೇನು. ಆಮೇಲೆ ಬಂದು ಏಯ್ ನಿಮಗೇನು ದಕ್ಕಂಗಿಲ್ಲ, ನಿಮಗೇನು ದಕ್ತೈತಿ ನಾವೆಲ್ಲ ಮಾಡ್ತೇವೆ ಅಂತ ಎಲ್ಲ ನಮಗೆ ಇದನ್ನು ಮಾಡಿದರು. ಆದ್ರೆ ನಾವು ಏನು ಸುಮ್ಕಿದ್ದೀವಿ ರೀ. ನಮ್ಮ ತಮ್ಗೆ ನಾವು ಮನೆಗೆ ಬಂದು ನಾವು ಎಲ್ಲ ವಿಚಾರ ಹೇಳಿದ್ದೀವಿ ರೀ. ಬ್ಯಾಡಪ್ಪ ಅವ್ರ ಕೂಟ ಹೋಗಬೇಡ, ನೀನು ಬೀದಿ ಹೆಣ ಹಾಕಿ ಅವ್ರ ಕೂಟ ಹೋದ್ರೆ ದಯವಿಟ್ಟು ಹೋಗಬೇಡ, ನೀ 2 ಎಕರೆ ಮಾರ್ಕೊಂಡು ತಿನ್ನು, ನಾ ಕೇಸು ಸ್ವಂತ ನಮ್ಮ ದೊಡ್ಡಪ್ಪನ ಮಗ ರೀ, ಕೇಸ್ ನಾವು ವಾಪಸ್ ತಕ್ಕಂತೀವಿ, ನೀ ಬ್ಯಾಡ ಅವ್ರ ಕೂಟ ಹೋಗಬೇಡ ಅಂದರು.
ನಿಮ್ಮ ಸ್ವಂತ ತಮ್ಮನ?
ನಮ್ಮ ಮಾತು ಕೇಳಿಲ್ಲ ರೀ ಅವನು. ಆದರೂ ಮತ್ತು ಅವ್ರ ಜೊತೆ ಹೋಗಿ ಇವ್ರು ಏನು ಮಾಡಿದ್ರು ಅಂದ್ರೆ ರಾತ್ರಿ ರಾತ್ರಿ ನಾವು ಮಾತ್ರ ನಾವು.
ಅವರು ಮೂವರು ಅಣ್ಣ ತಮ್ಮಗಳು. ಈಗ 2 ವರ್ಷದಿಂದ ಅವ್ರ ಅಣ್ಣ, ಅವರ ಅಪ್ಪ ಅಮ್ಮ 2 ವರ್ಷದಿಂದ ಎಲ್ಲ ತೀರ್ಕೊಂಡ್ರು. ಇವನು ಒಬ್ಬನೇ ಇದ್ದ. ಒಂದು ಮನೆ ಇದೆ, 6-7 ಎಕರೆ ಹೊಲ ಐತಿ. ಅವನ ಹೆಸ್ರಿಗೆಲ್ಲ, ಅವನ ಹೆಸ್ರಿಗೆ ಉತ್ತಾರ ಹುಟ್ಟಿತ್ತು. ಅದನ್ನು ಅವ್ರ ಅಣ್ಣ ತಮ್ಮಗಳು ಏನೋ ಅವನು ಅವರಪ್ಪ ಅಣ್ಣ ತಮ್ಮ, ಚಿಕ್ಕ ದೊಡ್ಡಪ್ಪ ಮಕ್ಕಳು.
ಅಣ್ಣ ತಮ್ಮಗಳು ಅಂದ್ರೆ ಯಾರು? ಚಿಕ್ಕ ದೊಡ್ಡಪ್ಪನ.
ಇವನು ಇದು ಮಾಡ್ಕೊಂಡು ಯಾರಿಗಾರ ಬೇರೆ ಹೆಸ್ರು ಮಾಡ್ತಾನಂತೆ ಸ್ಟೇ ತಂದರು.
ಸ್ಟೇ ತಂದ್ರು ಇವ್ನಿಗೆ ಸಿಗಬಾರ್ದಂತ.
ಸಿಗಬಾರ್ದು ಸ್ಟೇ ತಂದರು. ಇವನು ಯಾರಿಗಾರ ಮಾರಿ ಹೊಕ್ಕಾನ ಇವನು ಅಂತೇಳಿ ಸ್ಟೇ ತಂದರು. ಆ ಸ್ಟೇ ತಂದ ಸಲುವಾಗಿ ಇವನೇನು ಮಾಡಿದ, ರಾಘವೇಂದ್ರನ ಜೊತೆಗೆ ಜಂಟಿಯಾಗಿ ರಾಘವೇಂದ್ರನ ಕರ್ಕೊಂಡು ಇವನು ಕೋರ್ಟ್ ನಡ್ಸೋಕೆ ಮುಂದೆ ಕೋರ್ಟ್
ಸ್ಟೇ ತಂದದಕ್ಕೆ
ನಡೆಸಿದ. ಅದು ರಾಘವೇಂದ್ರ ಕರ್ಕೊಂಡು ಸ್ಟೇ ಮಾಡಿದ. ಅದು ಅವನು ರಾಘವೇಂದ್ರ ಏನು ಮಾಡಿದ, ಇದನ್ನು ವಿಲ್ ಮಾಡ್ಸೋಣ ಅಂತ ವಿಲ್ ಮಾಡಿಸಿದ.
ಏನಂತ?
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಣ್ಣಪ್ಪ. ಅಣ್ಣಪ್ಪ, ಈ ಪ್ರಕರಣವನ್ನ ಪೊಲೀಸರು ಹೇಗೆ ಭೇದಿಸಿದ್ರು ಅಂತ ಹೇಳಿ, ಆರೋಪಿಗಳು ಹೇಗೆ ತಗ್ಲಾಕೊಂಡ್ರು?
ಮಧುಶ್ರೀ, ಪ್ರಕರಣ ನಡೆದು ಸೆಪ್ಟೆಂಬರ್ 27ರಂದು ಏನ್ ಪ್ರಕರಣ ನಡೆಯುತ್ತೆ, ಅದೇ ದಿವಸ ಅವರ ಸಹೋದರ ಸಂಬಂಧಿ ಏನು ಬಸವರಾಜ್ ಮೃತಪಟ್ಟಿದ್ದಾನೆ, ಅವರ ಸಹೋದರ ಸಂಬಂಧಿ ಇದು ಆಕ್ಸಿಡೆಂಟ್ ಅಲ್ಲ ಮರ್ಡರ್ ಮಾಡಿದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ರಟ್ಟಿಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲು ಮಾಡ್ತಾರೆ. ಆ ಪ್ರಕರಣದ ಜಾಡು ಹಿಡಿದಂತ ಪೊಲೀಸರು ಇವನ ಜೊತೆ ಯಾರು ಓಡಾಡ್ತಾ ಇದ್ರು ಅನ್ನುವಂತ ನಿಟ್ಟಿನಲ್ಲಿ ಇವರನ್ನ ಏನು ಈ ಆರೋಪಿಗಳು ನಿನ್ನೆ Arrest ಆದಂತ 4 ಆರೋಪಿಗಳ ಚಲನವಲನಗಳನ್ನ ಬೆನ್ನಟ್ಟಿದಾಗ ಇವರು ಏನು ಇನ್ಶೂರೆನ್ಸ್ ಆಸ್ತಿಗಾಗಿ ಏನು ಇನ್ಶೂರೆನ್ಸ್ ಮಾಡ್ತಿರ್ತಾರೆ, ಜೊತೆಗೆ ಆತ ಮರಣಾನಂತರ ಏನು ನೋಂದಣಿ ಮಾಡ್ಕೊಂಡಿರ್ತಾರೆ ಇವ್ರ ಹೆಸರಲ್ಲಿ, ಅಂದ್ರೆ ವೀಲ್ ಬರ್ಸ್ಕೊಂಡಿರ್ತಾರೆ. ಈ ಎಲ್ಲ ಆಧಾರವನ್ನು ಇಟ್ಟುಕೊಂಡಂತ ಪೊಲೀಸರು ಆತರ ಅವರನ್ನ ಕರೆಸಿ ಕಾಕಿ ಭಾಷೆಯಲ್ಲಿ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ನಾವೇ ಏನು ಮರ್ಡರ್ ಮಾಡಿದ್ದು ಅಂತ ಹೇಳಿ ಒಪ್ಕೊಂತಾರೆ. ಈಗ ಏನು ಸೆಪ್ಟೆಂಬರ್ 27ರಂದು ಇವ್ರನ್ನ ಕರೆದುಕೊಂಡು ಹೋಗಿ ಒಂದು ಚಾನಲ್ ಹತ್ರ ಆತನಿಗೆ ಕಂಠ ಪೂರ್ತಿ ಕೂಡಿಸ್ತಾರೆ. ಆ ನಂತರ ಆತನನ್ನ ಪೊಲೀಸ್ ಠಾಣೆಯ ಕೂಗಳತೆಯ ದೂರದಲ್ಲಿ ತಂದು ಹಿಂಬದಿಯಿಂದ ಕಾರಿಂದ ಆಕ್ಸಿಡೆಂಟ್ ಮಾಡಿ ಮನೆಗೆ ಹೋಗುವಂತ ಕೆಲಸ ಮಾಡ್ತಾರೆ. ನಂತರ ಆತ ಅಪಘಾತಕ್ಕೆ ಒಳಗಾಗಿದ್ದಾನೆ ಅನ್ನುವಂತ ನಿಟ್ಟಿನಲ್ಲಿ ಬಿಂಬಿಸ್ಲಿಕ್ಕೂ ಮುಂದಾಗ್ತಾರೆ. ಇದಕ್ಕೆ ಪ್ರಮುಖ ಕಾರಣ ಏನಪ್ಪಾ ಅಂತಂದ್ರೆ ಬಸವರಾಜನಿಗೆ ತಂದೆ ತಾಯಿ ಯಾರು ಇರೋದಿಲ್ಲ, ಸಂಬಂಧಿಕರು ಯಾರು ಇರೋದಿಲ್ಲ. ಇರುವ ಅಪ್ಪ ಅಮ್ಮ ಮತ್ತು ಇಬ್ಬರು ಸಹೋದರರು ಕೂಡ 2 ವರ್ಷದ ಹಿಂದ್ಗಡೆ ಮೃತಪಟ್ಟಿರ್ತಾರೆ.
ಓಕೆ,
ಇದನ್ನೇ ಬಂಡವಾಳ ಮಾಡಿಕೊಂಡು ಈತನನ್ನ ಸಾಯಿಸಿ ಆಸ್ತಿ ಹೊಡಿಬೇಕು, ಕೋಟ್ಯಾಂತರ ರೂಪಾಯಿ ಆಸ್ತಿ ಹೊಡಿಬೇಕು ಅಂತ ಹೇಳಿ ಪ್ಲಾನ್ ಮಾಡಿದವರು ಈಗ ಅಂಧರಾಗಿದ್ದಾರೆ. ಮಧುಶ್ರೀ.
ಧನ್ಯವಾದ ಅಣ್ಣಪ್ಪ ತಮ್ಮೆಲ್ಲ ಮಾಹಿತಿಗಾಗಿ.